ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇನ್ನೇನು navaratri ಶುರುವಾಗ್ತಿದೆ. ಹಾಗಿದ್ರೆ ನವರಾತ್ರಿಯಲ್ಲಿ ಈ 9 ದಿನಗಳವರೆಗೆ ದುರ್ಗಾದೇವಿಯ ನವರೂಪವನ್ನು ಪೂಜೆ ಮಾಡ್ತಾರೆ. ಹಾಗೆ ಈ ಪೂಜೆ ಮಾಡೋದ್ರಿಂದ ಏನು ಪ್ರಯೋಜನ? ಮೊದಲನೇ ದಿನದಿಂದ 9 ದಿನಗಳವರೆಗೆ ಯಾವ ಯಾವ ದೇವಿಯನ್ನು ಯಾವ ದಿನ ಪೂಜಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರುತ್ತೆ. ಆಗ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಧೂಮ್ ದುರ್ಗಾಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, navaratri ಎಂದರೆ 9 ದಿನಗಳ ಅದ್ಧೂರಿ ಪೂಜೆ ವ್ರತ. ಈ 9 ದಿನವೂ ದುರ್ಗಾದೇವಿಯ ವಿವಿಧ 9 ರೂಪಗಳನ್ನು ಅಥವಾ ಅವರ ಅವತಾರಗಳನ್ನು ಪೂಜೆ ಮಾಡಲಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗಿದ್ರೆ ಈ ದುರ್ಗಾದೇವಿಯ 9 ಅವತಾರಗಳಾವುವು? ಹಾಗೆ navaratri ಹಬ್ಬದ ದಿನ ಈ 9 ದಿನ ಕೂಡ ದುರ್ಗಾದೇವಿಯ 9 ಅವತಾರಗಳ ಮಹತ್ವವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಭಾರತವು ಚೈತ್ರ navaratri 2025 ಅತ್ಯಂತ ಸಮರ್ಪಣೆಯೊಂದಿಗೆ ಆಚರಿಸುತ್ತದೆ ಮತ್ತು ಇದು ಹಿಂದೂ ಹೊಸ ವರ್ಷದ ಆರಂಭವಾಗಿದೆ ಅಂತಲೇ ಹೇಳ್ಬೋದು. ಈ ದಿನಗಳು ಆರಾಧನೆಗೆ ಅತ್ಯಂತ ಪ್ರಬಲ ಮತ್ತು ಮಂಗಳಕರವಾಗಿರೋದ್ರಿಂದ ಪ್ರಪಂಚದಾದ್ಯಂತ ಜನರು ಈ ಸಮಯದಲ್ಲಿ ದುರ್ಗಾ ಪೂಜೆಯನ್ನು ಆಚರಿಸುತ್ತಾರೆ. ಈ ನವರಾತ್ರಿಯನ್ನು ಶಾರದೀಯ navaratri ಎಂದು ಕೂಡ ಅಥವಾ ಮಹಾ navaratri ಎಂದು ಕೂಡ ಕರೆಯುತ್ತಾರೆ ಅಂತಲೇ ಹೇಳ್ಬೋದು. ಈ ವರ್ಷ ನವರಾತ್ರಿಯನ್ನು ಸೆಪ್ಟೆಂಬರ್ 22ರಿಂದ ಆಚರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಸೆಪ್ಟೆಂಬರ್ 2025, ಸೆಪ್ಟೆಂಬರ್ 2025 22ರಂದು ಆಚರಿಸುವ navaratri ಅಕ್ಟೋಬರ್ 1ಕ್ಕೆ ಕೊನೆಗೊಳ್ಳುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ನವರಾತ್ರಿಯನ್ನು 9 ದಿನಗಳವರೆಗೆ ಆಚರಿಸಲಾಗುತ್ತಿದ್ದು, ಈ ಒಂದು 9 ದಿನವೂ ದುರ್ಗಾದೇವಿಯ 9 ರೂಪವನ್ನು ಪೂಜೆ ಮಾಡಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೊದಲನೇ ದಿನ ಅಂದರೆ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಪೂಜೆ ಯಾವ ಮೊದಲನೇ ದಿನ ಯಾವ ದೇವಿಯ ಪೂಜೆಯನ್ನು ಮಾಡ್ತಾರೆ ಅನ್ನೋದನ್ನು ನೋಡೋಣ. ಮೊದಲನೇ ದಿನ ಬಂದು ಪ್ರಪಾದ ಅಥವಾ ಶೈಲಪುತ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಶೈಲಪುತ್ರಿ ಈ ಒಂದು ದೇವರನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನವರಾತ್ರಿಯ ಮೊದಲ ದಿನ ಅಂದರೆ ಪ್ರಪಾದವು ಶೈಲಪುತ್ರಿ ದೇವತೆಯನ್ನು ಆಚರಿಸಲಾಗುತ್ತದೆ. ಪುತ್ರಿ ಎಂದರೆ ಮಗಳು, ಶೈಲ ಎಂದರೆ ಪರ್ವತ. ಅಲ್ಲದೆ ಪಾರ್ವತಿ ದೇವಿಗೆ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಶೈಲಪುತ್ರಿ ದೇವಿಯು ಪರ್ವತ ದೇವನ ಮಗಳು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಶೈಲಪುತ್ರಿಯನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ ದಿನ 2 ಅಂದರೆ ಸೆಪ್ಟೆಂಬರ್ 23ರಂದು ಯಾವ ದೇವರನ್ನು ಪೂಜೆ ಮಾಡ್ತಾರೆ ಅಂತ ಅಂದರೆ ದ್ವಿತೀಯ ಅಥವಾ ಬ್ರಹ್ಮಚಾರಿಣಿ ಈ ಒಂದು ದೇವರನ್ನು, ಈ ಒಂದು ದೇವತೆಯನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. navaratri ಎರಡನೇ ದಿನವನ್ನು ಕ್ರೋಧವನ್ನು ಶಮನಗೊಳಿಸುವ ದುರ್ಗಾದೇವಿಯ ಅಭಿವ್ಯಕ್ತಿ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತದೆ. ಪರಿಣಾಮವಾಗಿ ಭಕ್ತರು ಎರಡನೇ ದಿನ ಈ ದೇವಿಯನ್ನು ಗೌರವಿಸುತ್ತಾರೆ ಅಂತಲೇ ಹೇಳ್ಬೋದು. ನಂತರ ಮೂರನೇ ದಿನ ಯಾವ ದೇವರನ್ನು ಪೂಜೆ ಮಾಡ್ತಾರೆ ಅಂದರೆ ತೃತೀಯ ಅಂದರೆ ಚಂದ್ರಘಂಟ ಅಂತ ದೇವರನ್ನು ಪೂಜೆ ಮಾಡ್ತಾರೆ. ಭಕ್ತರು navaratri ಹಬ್ಬದ ಮೂರನೇ ದಿನದಂದು ಚಂದ್ರಘಂಟ ದೇವಿಯನ್ನು ಪೂಜಿಸುತ್ತಾರೆ. ಅವಳು ಮೂರನೇ ದೃಷ್ಟಿಯನ್ನು ಹೊಂದಿದ್ದಾಳೆ ಮತ್ತು ದುಷ್ಟಶಕ್ತಿಗಳೊಂದಿಗೆ ಹೋರಾಡುತ್ತಾಳೆ ಎಂದು ಜನರು ನಂಬುತ್ತಾರೆ. ಅವಳನ್ನು ಮೆಚ್ಚಿಸಲು ಮಲ್ಲಿಗೆ ಹೂವುಗಳನ್ನು ಅರ್ಪಿಸುವುದು ಮಂಗಳಕರವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಮೂರನೇ ದಿನ ಚಂದ್ರಘಂಟ ದೇವಿಯನ್ನು ಪೂಜೆ ಮಾಡ್ತಾ ಇದ್ದರೆ ಅವರಿಗೆ ಆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ ಆಗಿರುತ್ತೆ. ಅವರಿಗೆ ಮಲ್ಲಿಗೆ ಹೂವನ್ನು ಹಾಕಿ ಪೂಜೆಯನ್ನು ಮಾಡೋದ್ರಿಂದ ಯಾವ ದುಷ್ಟಶಕ್ತಿಗಳು ಬಂದರೂ ಕೂಡ ಹೋರಾಡ್ತಾರೆ ಅಂತಲೇ ಹೇಳ್ತಾರೆ. ಇದಾದ ನಂತರ ದಿನ 4 ಅಂದರೆ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಜನರು ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸುತ್ತಾರೆ. ಕೂಷ್ಮಾಂಡ ದೇವಿಯನ್ನು ಅತ್ಯಂತ ಶಕ್ತಿಶಾಲಿ ದೇವಿ ಎಂದು ಹೇಳಲಾಗುತ್ತದೆ ಮತ್ತು ಅವಳು ಎಲ್ಲರಿಗೂ ಚೈತನ್ಯವನ್ನು ಕರುಣಿಸುತ್ತಾಳೆ ಅಂತಲೇ ಹೇಳ್ತಾರೆ. ಇದಾದ ನಂತರ ಐದನೇ ದಿನ ಯಾವ ದೇವರನ್ನು ಪೂಜೆ ಮಾಡ್ತಾರಪ್ಪ ಅಂತ ಅಂದರೆ ಸ್ಕಂದಮಾತಾ ಎನ್ನುವ ದೇವರನ್ನು ಪೂಜೆ ಮಾಡ್ತಾರೆ. ಸ್ಕಂದಮಾತಾ ದೇವಿ ಯಾವಾಗಲೂ ಯಶಸ್ಸಿನ ರೂಪವಾಗಿದ್ದಾಳೆ. ಛಂದೋಗ್ಯ ಉಪನಿಷತ್ತಿನ ಮೂಲ ಸನತಕುಮಾರನ ತಾಯಿ ಭಗವತಿಯ ಹೆಸರು ಸ್ಕಂದ ಆಗಿರುತ್ತೆ. ಆದ್ದರಿಂದ ದುರ್ಗಾದೇವಿಯ ಐದನೇ ರೂಪವನ್ನು ಸ್ಕಂದಮಾತೆಯಾಗಿ ಪೂಜಿಸಲಾಗುತ್ತದೆ. ಈಕೆಯನ್ನು ದಯೆಯುಳ್ಳ ತಾಯಿ ಎಂದು ಕರೆಯಲಾಗುತ್ತದೆ. ನೋಡಿದ್ರಲ್ಲ, ದಯೆಯ ಸ್ವರೂಪ ಸ್ಕಂದಮಾತೆ ಅಂತಲೇ ಹೇಳ್ಬೋದು. ಹಾಗೆ ಆರನೇ ದಿನ ಯಾವ ದೇವರನ್ನ ಪೂಜೆ ಮಾಡ್ತಾರೆ ಅಂತ ಅಂದರೆ ಕಾತ್ಯಾಯಿನಿ. ಕಾತ್ಯಾಯಿನಿ ಅಂದರೆ ದಂತಕಥೆಯ ಪ್ರಕಾರ ದುರ್ಗಾದೇವಿಯು ಆರನೇ ದಿನದಂದು ಷಷ್ಠಿ ಎಂದು ಕರೆಯಲ್ಪಡುವ ದೇವಿ ಕಾತ್ಯಾಯಿನಿ ಆಗಿರ್ತಾರೆ. ಈ ಆಕಾರವನ್ನು, ಕಾತ್ಯಾಯಿನಿ ಆಕಾರವನ್ನು ರಾಕ್ಷಸರನ್ನು ನಾಶ ಮಾಡಲು ತೆಗೆದುಕೊಂಡಳು ಅಂತಲೇ ಹೇಳ್ತಿದ್ದಾರೆ. ಸಂತೋಷದ ದಾಂಪತ್ಯ ಮತ್ತು ಕುಟುಂಬವನ್ನು ಹೊಂದಲು ಬಯಸುವ ಮಹಿಳೆಯರು ಈ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಆರನೇ ದಿನ ದುರ್ಗಾದೇವಿಯ ಇನ್ನೊಂದು ಅವತಾರ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ತಾರೆ. ಹಾಗೆ ಏಳನೇ ದಿನ ಯಾವ ದೇವರನ್ನು ಪೂಜೆ ಮಾಡ್ತಾರೆ ಅಂತ ಅಂದರೆ ಕಾಳರಾತ್ರಿ. ಕಾಳರಾತ್ರಿ ಅಂದರೆ ಸಪ್ತಮಿಯ ದಿನವು ವಿಶೇಷವಾಗಿ ಕಾಳರಾತ್ರಿ ದೇವಿಗೆ ಮೀಸಲಿಡಲಾಗಿದೆ. ಅವಳು ಭಯಂಕರ ಮತ್ತು ಪ್ರಪಂಚದ ಎಲ್ಲ ಮೂಲೆಗಳಿಂದ ಭಯಭೀತಿ ಸೃಷ್ಟಿಸುವ ದುಷ್ಟಶಕ್ತಿಗಳನ್ನು ನಿಯಂತ್ರಿಸುತ್ತಾಳೆಂದು ಖ್ಯಾತಿ ಪಡೆದಿದ್ದಾಳೆ. ಅವಳು ಶನಿಯ ಅಧಿಪತಿ ಮತ್ತು ಕಾಳಿದೇವಿಯ ಅತ್ಯಂತ ಭಯಾನಕ ರೂಪವಾಗಿದ್ದಾಳೆ. ಹೌದು ಸ್ನೇಹಿತರೆ, ಯಾರೆಲ್ಲ ದುಷ್ಟಶಕ್ತಿಗಳು ಹಾಗೆ ಭಯಭೀತಿಯನ್ನು ಸೃಷ್ಟಿಸ್ತಾರೋ ಅಂಥವ್ರಿಗೆ ಬಂದ್ಬಿಟ್ಟು ಈ ಒಂದು ದೇವಿ ರೂಪವನ್ನು ತಾಳಿರುವಂಥದ್ದು. ಕಾಳರಾತ್ರಿ ಎನ್ನುವ ದೇವಿಗೆ ಈ ಒಂದು ದಿನನ ಮೀಸಲಿಡ್ತಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ ಎಂಟನೇ ದಿನ ಯಾವ ದೇವರನ್ನು ಪೂಜೆ ಮಾಡ್ತಾರೆ ಅಂದರೆ ಮಹಾಗೌರಿಯನ್ನು ಪೂಜೆ ಮಾಡ್ತಾರೆ. navaratri ಹಬ್ಬದ ಎಂಟನೇ ದಿನ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ. ಈ ನಿರ್ದಿಷ್ಟ ದಿನದಂದು ಅವಳು ಕೇವಲ ಬಿಳಿ ಬಟ್ಟೆಯನ್ನು ಧರಿಸುತ್ತಾಳೆ ಮತ್ತು ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ. ಯುವ ಕನ್ಯೆಯ ಮಹಿಳೆಯರಿಗೆ ಕನ್ಯಾ ಪೂಜೆ ಎಂದು ಕರೆಯಲ್ಪಡುವ ಒಂದು ನಿರ್ದಿಷ್ಟ ಆಚರಣೆಯನ್ನು ಈ ದಿನ ಆಚರಣೆ ಮಾಡುತ್ತಾರೆ ಅಂತಲೇ ಹೇಳ್ಬೋದು. ಈ ದಿನದ ಶಕ್ತಿಯನ್ನು ಹೆಚ್ಚಿಸಲು ಮಹಾಷ್ಟಮಿ ಅಥವಾ ಮಹಾದುರ್ಗಾಷ್ಟಮಿ ಎಂಬ ಹೆಸರನ್ನು ಬಳಸಲಾಗುತ್ತದೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ದಿನ ಎಂಟನೇ ದಿನದಲ್ಲಿ ಮಹಾಗೌರಿಯನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ದಿನ 9 ಅಂದರೆ ನವಮಿ. ನವಮಿಯಲ್ಲಿ ಬಂದು ಸಿದ್ಧಿದಾತ್ರಿಯನ್ನು ಪೂಜೆ ಮಾಡ್ತಾರೆ. ನವಮಿ ಎಂದು ದೇವಿ ಸಿದ್ಧಿದಾತ್ರಿಯನ್ನು ಗೌರವಿಸುವುದು ಮುಖ್ಯವಾಗಿದೆ ಅಂತಲೇ ಹೇಳ್ತಾರೆ. ನಿಮ್ಮ ಎಲ್ಲ ಬೇಡಿಕೆಗಳನ್ನು ಪೂರೈಸಲು ಅವಳು ಸಾಕಷ್ಟು ಬಲಶಾಲಿಯಾಗಿದ್ದಾಳೆ. ಈ ಕಾರಣಕ್ಕಾಗಿ navaratri ಹಬ್ಬದ 9ನೇ ದಿನವನ್ನು ಸಿದ್ಧಿದಾತ್ರಿ ದೇವಿಗೆ ಪೂಜೆ ಅಂದರೆ ಸಿದ್ಧಿದಾತ್ರಿ ದೇವಿಯ ಪೂಜೆಗೆ ಮೀಸಲಿಡ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ನೀವು ಏನೆಲ್ಲ ಬೇಡ್ಕೊತೀರೋ ಆ ಒಂದು ಬೇಡಿಕೆಗಳನ್ನು ಪೂರೈಸಲು ಸಿದ್ಧಿದಾತ್ರಿ ದೇವಿಯನ್ನು ಗೌರವಿಸಬೇಕಾಗತ್ತೆ. ಹಾಗೆ navaratri ಹಬ್ಬದ 9ನೇ ದಿನವನ್ನು ಈ ಒಂದು ದೇವಿಗೆ ಮೀಸಲಿಡ್ತಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ 9 ದಿನಗಳಾದ ನಂತರ ದಿನ 10 ಅಂದರೆ ವಿಜಯದಶಮಿ. ವಿಜಯದಶಮಿ ಅಂದರೆ ದಸರಾ. 9 ದಿನಗಳ navaratri ಹಬ್ಬದ ದಿನದ ನಂತರ 10ನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಜೀವನದಲ್ಲಿ ಹೊಸ ಆರಂಭವನ್ನು ಸೂಚಿಸುವ ದಿನ ಇದಾಗಿದೆ ಅಂತಲೇ ಹೇಳ್ಬೋದು. ಅಂದರೆ 9 ದಿನಗಳು ಎಲ್ಲ ದೇವರನ್ನು ಪೂಜೆ ಮಾಡಿ ನಂತರ 10ನೇ ದಿನ ವಿಜಯದಶಮಿ ಆಚರಿಸೋದ್ರಿಂದ ನಮಗೆ ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ವಿಜಯದಶಮಿಯನ್ನು ಅಪರಾಜಿತ ಪೂಜೆಯ ಹಬ್ಬ ಎಂದು ಕೂಡ ಕರೆಯುತ್ತಾರೆ. ಹಾಗೆ ನವದುರ್ಗೆಯ ತಾಯಿಯಾದ ಅಪರಾಜಿತ ಇಡೀ ವಿಶ್ವಕ್ಕೆ ಶಕ್ತಿ ನೀಡುವ ಮತ್ತು ಶಕ್ತಿ ಹೊರಸೂಸುವವಳು. 4 ಯುಗಗಳು ಆರಂಭವಾದ ಸಮಯದಿಂದ ದೇವಿಯ ಅಪರಾಜಿತ ಪೂಜೆ ಆರಂಭವಾಗಿರುತ್ತೆ. ರಾತ್ರಿಯ ಸಮಯದಲ್ಲಿ shiva ಮತ್ತು ಪಾರ್ವತಿಯೊಂದಿಗೆ ಗಣೇಶನನ್ನು ಪೂಜಿಸುವ ಸಹ ಅಗತ್ಯವಾಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನವರಾತ್ರಿಯ ವಿಶೇಷ ಏನು, ನವರಾತ್ರಿಯಲ್ಲಿ 1ರಿಂದ 9ನೇ ದಿನದವರೆಗೂ ಯಾವ ಯಾವ ದೇವರನ್ನು ಪೂಜೆ ಮಾಡಲಾಗುತ್ತದೆ, ಅದರ ಮಹತ್ವವೇನು ಅಂತ ಎಲ್ಲ ತಿಳ್ಕೊಂಡ್ರಿ. ಹಾಗೆ ವಿಜಯದಶಮಿಯನ್ನು ಹೇಗೆ ಆಚರಿಸ್ತಾರೆ ಅನ್ನೋದನ್ನು ಕೂಡ ತಿಳ್ಕೊಂಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ದುಮ್ ದುರ್ಗಾಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.